ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಆರಾಮಿದ್ದೆ. ಇವತ್ತಿನ ವ್ಲಾಗು ಸ್ಪೆಷಲ್ ಒಂದು ಸ್ವಲ್ಪ. ಇದು ಉತ್ತರ ಕರ್ನಾಟಕ, ನಾರ್ತ್ ಕರ್ನಾಟಕ ಸ್ಪೆಷಲ್ ಎಣ್ಣೆಗಾಯಿ, ಮುಳ್ಳುಗಾಯಿ ಎಣ್ಣೆಗಾಯಿ ಅಂತಾರಲ್ಲ, ಅದು ನಮಗೂ ಸ್ಪೆಷಲ್ಲೇ, ಇದು ಎಲ್ಲರಿಗೂ ಸ್ಪೆಷಲ್ಲೇ ಇರ್ತದೆ. ಯಾರಿಗೂ ಇಷ್ಟ ಆಗಲ್ಲ ಈ ಪಲ್ಯ ಅಂದರೆ, ಎಲ್ಲರಿಗೂ ಇಷ್ಟ ಆಗ್ತದೆ ಈ ಥರ ಮಾಡಿದರೆ. ಇದು ನಾವು ಟ್ರಾವೆಲ್ ಹೋಗೋವಾಗನು ಮಾಡ್ಕೊಂಡು ಹೋಗ್ಬೋದು, ಯಾರಿಗಾದರೂ ಬುತ್ತಿ ತೊಗೊಂಡೋದ್ರೆ ಮಾಡ್ಬೋದು. ಇದು 2 ದಿನ ಆದ್ರೂ ಕೆಡೋಂಗಿಲ್ಲ, ಅಷ್ಟು ಚಲೋ ಇರ್ತದೆ ಈ ಥರ ಮಾಡಿದರೆ. ನೀವು ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ, ಗೊತ್ತಾಗ್ತದೆ ನಿಮಗೂ ಅದು ಹೇಗೆ ಮಾಡಬೇಕು, ಏನೇನು ಬೇಕು, ಅದಕ್ಕೆ ಏನು ಮಾಡಬೇಕಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ, ನಿಮಗೂ ಗೊತ್ತಾಗ್ತದೆ ಅದು ಹೆಂಗೆ ಮಾಡ್ತೀವಿ ಅಂತ, ನೀವು ಕಲೀಲಕ್ಕ ಬರ್ತದೆ ನೋಡಿರಿ. ಫಸ್ಟು ಅದಕ್ಕೆ ಈ ಥರ ಅಂದರೆ ನಿಮ್ಗೆ ಗೊತ್ತಿರಬೇಕು ಎಣ್ಣೆಗಾಯಿ ಹೆಂಗೂ ನಾವು ಕೊಯ್ತೀವಿ ಅಂತ. ಈ ಥರ 4 ಹೋಳು ಮಾಡಬೇಕು, ಅಂದರೆ ಪೂರ್ತಿ ಹೋಳು ಮಾಡಬಾರ್ದು. ಎಣ್ಣೆಗಾಯಿ ಕೊಯ್ಯೋದು ಗೊತ್ತಲ್ಲ ನಿಮಗೆ, ಅದು ಆ ಥರ ಕೊಯ್ದ ಮೇಲೆ ಏನು ಮಾಡಬೇಕು, ಒಲೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಅಂದರೆ ನಾವು ಕರಿಲಕ್ಕ ಅಂದರೆ ನಾವು ಏನಾದರೂ ಕರಿಬೇಕಾದ್ರೆ ಹೆಂಗೆ ಹಾಕ್ತೀವಿ ಎಣ್ಣೆ ಅಂತ ಅಷ್ಟು ಹಾಕಬೇಕು ನೋಡಿ. ನಾನು ಅಷ್ಟು ಹಾಕಿದ್ದೀನಲ್ಲ, ಗೊತ್ತಾಗ್ತದೆ ನಿಮ್ಗೆ ಅದು ಹಾಕಿದ್ದು. ಅದು ಎಣ್ಣೆ ಕಾಯೋ ತನಕ ಇದು ನೀರಲ್ಲಿ ಹಾಕಿರ್ತೀವಲ್ಲ ಬದನೆಕಾಯಿನ ಕೊಯ್ದು ನೀರು ತಂಪು ಹೋಗಬೇಕು, ನೀರು ತಂಪು ಇರಬಾರ್ದು. ಯಾಕಂದರೆ ಎಣ್ಣೆ ಒಳಗೆ ಹಾಕ್ತೀವಲ್ಲ, ಅದಕ್ಕೂ ನೀರು ತಂಪು ಇರಬಾರ್ದು. ಅದಕ್ಕೆ ನಾನೇನು ಮಾಡೀನಿ, ಒಂದು ಬಟ್ಟೆ ಮೇಲೆ ಹಾಕಿ ಈ ಥರ ಒರೆಸ್ಕೊಂಡಿದ್ದೀನಿ. ಆ ಥರ ಒರೆಸಿದ ಮೇಲೇ ನಾನು ಎಣ್ಣೆ ಒಳಗೆ ಹಾಕ್ತೀನಿ ನೋಡಿ. ಫಸ್ಟು ಇವು ಫ್ರೈ ಮಾಡ್ಕೋಬೇಕು, ಹಸಿವೆ ಫ್ರೈ ಮಾಡಬೇಕು. ಇದಕ್ಕೆ ಒಂದು ಹನಿ ನೀರು ಹಾಕೋಂಗಿಲ್ಲ, ನೀರೇ ಹಾಕಬಾರ್ದು. ನೀರು ಹಾಕಿದರೆ ಇದು ನಿಲ್ಲಂಗಿಲ್ಲ, ಕೆಟ್ಟೋಗ್ತದಂತ. ಅದಕ್ಕೆ ನೀರು ಹಾಕ್ಲಾರ್ದೆ ಮಾಡ್ತೀನಿ. ಅದಕ್ಕೆ ಬುತ್ತಿಗೆ ಮತ್ತು ಟ್ರಾವೆಲ್ಗೆ ಹೋಗೋವಾಗ ನಾವೆಲ್ಲನ ಟ್ರಿಪ್ ಹೋಗ್ತೀವಲ್ಲ, ಮತ್ತು ಪಿಕ್ನಿಕ್ಕು ಟ್ರಿಪ್ಪು ಏನಾದರೂ ಹೋದರೆ ಈ ಥರ ಮಾಡ್ಕೊಂಡು ಹೋಗ್ಬೇಕು, ಚಲೋ ಇರ್ತದೆ. ನಾವು ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಸೂಪರಾಗಿರ್ತದೆ ಕಾಂಬಿನೇಷನು. ಈ ಥರ ಮಾಡ್ಕೋತೀವಿ ನೋಡಿರಿ ನಾವು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ, ನೀವು ಮಾಡಿಕೊಂಡು ತಿನ್ಬೋದು ಈ ಥರ. ಫಸ್ಟು ನೋಡಿ ಈ ಥರ ಏನು ಮಾಡಬೇಕು, ಅದನ್ನು ರೌಂಡು ತಿರುಗಿಸ್ಕೋಬೇಕು. ಯಾಕಂದರೆ ಒಂದೇ ಕಡೆ ಬೇಯ್ತದಲ್ಲ, ಅದಕ್ಕೂ ಇನ್ನೊಂದು ಕಡೆ ಬೇಯಬೇಕಂತೇಳಿ ರೌಂಡ್ ರೌಂಡ್ ತಿರುಗಿಸ್ಕೊತಾನೆ ಇರಬೇಕು, ಎಲ್ಲ ಕಡೆ ಬೇಯಬೇಕು ಆ ಥರ. ಮತ್ತು ತುಂಬಿರ್ತದಲ್ಲ ಅದ್ರ ಕಡೆಯೂ ಒಂದು ಸರ್ತಿ ಬೇಯಿಸ್ಕೋಬೇಕು, ಎಲ್ಲ ಕಡೆಯೂ ಬೇಯಿಸ್ಕೋಬೇಕು. ಆ ಥರ ಒತ್ತಿ ನೋಡಿದರೆ ಗೊತ್ತಾಗ್ತದೆ ನಮಗೆ ಬೆಂದದ ಇಲ್ಲ ಅಂತೇಳಿ. ಆ ಥರ ಬೇಯಿಸ್ಕೋಬೇಕು ನೋಡಿರಿ. ಇವು ಫ್ರೈ ಮಾಡ್ಕೋಬೇಕು.